ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಇನ್ನೂ ಒಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯ ಹೆಸರು ಶ್ರೀ ಮಹಾಲಕ್ಷ್ಮೀ ದೇವಿಯ ರಂಗೋಲಿ ಅಂತ. ಈ ರೀತಿ ಮೂರು ಮೂರು ಬಾಕ್ಸ್ಗಳನ್ನು ಹಾಕೋಬೇಕು. ಒಟ್ಟು ಒಂಬತ್ತು ಬಾಕ್ಸ್ಗಳನ್ನು ಹಾಕೋಬೇಕು. ಫಸ್ಟು ಶ್ರೀಕಾರವನ್ನು ಬರ್ಕೊಂಡು ಈ ರೀತಿ ಒಂಬತ್ತು ಬಾಕ್ಸ್ಗಳನ್ನು ಹಾಕ್ಕೊಳ್ರಿ. ನಂತರ ಇದರಲ್ಲಿ ನಂಬರ್ಸ್ಗಳನ್ನು ಬರಿಬೇಕು. ನಾನು ಹೇಳ್ತಾ ಹೋಗ್ತೀನಿ. ಎರಡು, ಒಂದೊಂದು ಬಾಕ್ಸಲ್ಲಿ ಒಂದೊಂದು ನಂಬರನ್ನು ಬರೀತಾ ಹೋಗಬೇಕು. ಒಂಬತ್ತು, ಇಲ್ಲಿ ಪಕ್ಕದಲ್ಲೂ ಸಹ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ನಾಲ್ಕು, ಮತ್ತು ಕೆಳಗಡೆ ಬಾಕ್ಸಲ್ಲಿ ಏಳು, ಅದರ ಪಕ್ಕದಲ್ಲಿ ಐದು, ಮತ್ತು ಅದರ ಪಕ್ಕದಲ್ಲಿ ಮೂರು, ಮತ್ತು ಕೆಳಗಡೆ ಆರು, ಅದ್ರ ಪಕ್ಕದಲ್ಲಿ ಒಂದು, ಮತ್ತು ಎಂಟು. ಈ ರೀತಿಯಾಗಿ ಒಂದೊಂದು ಬಾಕ್ಸಲ್ಲಿ ಒಂದೊಂದು ಸಂಖ್ಯೆಯನ್ನು ಬರಿತಾ ಹೋಗಬೇಕು. ಎರಡು, ಒಂಬತ್ತು, ನಾಲ್ಕು, ಏಳು ಮತ್ತು ಐದು, ಮೂರು, ಆರು, ಒಂದು, ಎಂಟು. ಈಗ ಇನ್ನೊಮ್ಮೆ ಹೇಳ್ತೀನಿ. ಟೂ, ನೈನ್, ಫೋರ್, ಸೆವೆನ್ ಮತ್ತು ಫೈವ್, ತ್ರೀ, ಸಿಕ್ಸ್, ಒನ್, ಏಯ್ಟ್. ಈ ರೀತಿಯಾಗಿ ಸಂಖ್ಯೆಗಳನ್ನು ಬರೆದು ಇದಕ್ಕೆ ಅರಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿಬಿಟ್ಟು ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ದಿನನಿತ್ಯವಾಗಿ ಈ ರಂಗೋಲಿಯನ್ನು ಹಾಕೋಬೋದು. ಶುಕ್ರವಾರ, ಮಂಗಳವಾರ ದಿನಗಳಲ್ಲಿ ಹಾಕೋಬೋದು. ಮತ್ತು ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ತಪ್ಪದೆ ಹಾಕ್ಕೊಳ್ರಿ. ಈ ರೀತಿಯಾಗಿ ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನ ಇರ್ತಕ್ಕಂಥ ರಂಗೋಲಿಯನ್ನು ಲಕ್ಷ್ಮೀ ದೇವಿ ಪೂಜೆ ಮಾಡುವಾಗ ಹಾಕೋದ್ರಿಂದ ವಿಶೇಷವಾದ ಅನುಗ್ರಹ ಆಗುತ್ತೆ. ಹಾಗಾಗಿ ನಿಮಗೆಲ್ಲ ಉಪಯೋಗ ಆಗಲಿ ಅಂತ ಈ ರಂಗೋಲಿಯನ್ನು ತೋರಿಸಿದ್ದೀನಿ. ಎಲ್ಲ ರಂಗೋಲಿಗಳನ್ನು ಹಾಕ್ಕೊತಿರಲ್ಲ, ಅದ್ರ ಜೊತೆಗೆ ಇದನ್ನು ಸಹ ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಈಗ ಇನ್ನೂ ಒಂದು ರಂಗೋಲಿಯನ್ನು ತೋರಿಸ್ತೀನಿ. ಅಪಮೃತ್ಯು ಪರಿಹಾರ ರಂಗೋಲಿ ಅಂತ ಈ ರಂಗೋಲಿಯ ಹೆಸರು. ಈ ರಂಗೋಲಿಯನ್ನು ಆಗಲೇ ಒಂದು ಸಲ ತೋರಿಸಿದ್ದೀನಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಗೊತ್ತಿಲ್ಲೋ ಅವರು ನೋಡ್ಕೊಳ್ರಿ. ಈ ರಂಗೋಲಿಯನ್ನು ಈ ರೀತಿಯಾಗಿ ಮೂರು ಗೆರೆಗಳನ್ನು ಎಳ್ಕೋಬೇಕು ಮತ್ತು ಹೀಗೆ ಮೂರು ಗೆರೆಗಳನ್ನು ಎಳಿಬೇಕು. ಈ ರಂಗೋಲಿಯ ವಿಶೇಷತೆಯನ್ನು ಮುಂದೆ ತಿಳಿಸ್ತೀನಿ ನಿಮಗೆ. ಈಗ ರಂಗೋಲಿ ನೋಡ್ಕೊಂಬಿಡ್ರಿ. ಈ ರೀತಿ ಕ್ರಾಸ್ ಆಗಿ ಆ ಕಡೆ ಈ ಕಡೆ ಹೀಗೆ ಎರಡು ಗೆರೆಗಳನ್ನು ಹಾಕಬೇಕು. ಈಗ ಕೆಳಗಡೆಯಿಂದ ಜೋಡಿಸ್ತಾ ಹೋಗೋಣ. ಯಾವಾಗಲೂ ನಾವು ಎಡಗಡೆಯಿಂದ ಮೇಲಕ್ಕೆ ಪ್ರದಕ್ಷಿಣೆ ಆಕಾರವಾಗಿ ರಂಗೋಲಿಯನ್ನು ಹಾಕ್ತಾ ಹೋಗಬೇಕು. ಹೀಗೆ ಎಲ್ಲನೂ ಜೋಡಿಸ್ಕೋಬೇಕು. ಎಷ್ಟು ಗೆರೆಗಳಿದೆಯೋ ಅಷ್ಟು ಗೆರೆಗಳಿಗೂ ಈ ರೀತಿಯಾಗಿ ಜೋಡಿಸ್ತಾ ಹೋಗಬೇಕು.
ಈ ರಂಗೋಲಿ ಅಪಮೃತ್ಯು ಪರಿಹಾರ ರಂಗೋಲಿ ಅಂತ ಹೇಳ್ತಾರೆ. ಈ ರಂಗೋಲಿಯನ್ನು ಹಾಕ್ಕೊಂಡು ಆಪತ್ತು ಪರಿಹಾರ ಸ್ತೋತ್ರವನ್ನು ಹೇಳ್ಕೋಬೇಕು. ಇದನ್ನು ಮನೆ ಹೊರಗಡೆ ಹಾಕಬೇಕು. ನೀವು ಒಳಗಡೆಯಿಂದ ಮನೆ ಹೊರಗಡೆ ಹೋಗುವಾಗ ಬಲಕ್ಕೆ ಬರಬೇಕು, ಹೊಸ್ತಿಲಿನ ಪಕ್ಕದಲ್ಲಿ ಹಾಕಬೇಕು. ನಾನು ಹಾಕಿರೋದು ನೀವು ಯಾವಾಗಾದರೂ ನೋಡಿರ್ತೀರ ವಿಡಿಯೋಗಳಲ್ಲಿ, ಅದೇ ರಂಗೋಲಿನೇ. ಹೊರಗಡೆಯಿಂದ ಮನೆ ಒಳಗಡೆ ಬರುವಾಗ ನಮಗೆ ಎಡಗಡೆ ಇರಬೇಕು. ಈ ರೀತಿಯಾಗಿ ಹೊಸ್ತಿಲಿನ ಹೊರಗಡೆ ಅಂದರೆ ಬಾಗಿಲ ಹೊರಗಡೆ ಬಲಗಡೆ ಹಾಕುವಂಥ ರಂಗೋಲಿ ಇದು. ಈ ರಂಗೋಲಿಯನ್ನು ಹಾಕೋದ್ರಿಂದ ಅಪಮೃತ್ಯುಗಳು ಬರೋದಿಲ್ಲ ಮನೆಗೆ ಅಂತ. ಹಾಗಾಗಿ ತುಂಬ ಒಂದು ವಿಶೇಷವಾದಂಥ ರಂಗೋಲಿ. ಈ ರಂಗೋಲಿಯನ್ನು ಹಾಕ್ಕೊಂಡು ದಿನನಿತ್ಯ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ಳೋವಾಗ ಈ ರಂಗೋಲಿಗೂ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆಯೇ ವಿಜಯದಾಸರು ರಚನೆ ಮಾಡಿರ್ತಕ್ಕಂಥ ಆಪತ್ತು ಪರಿಹಾರ ಸ್ತೋತ್ರವನ್ನು ಹೇಳ್ಕೋಬೇಕು. ಆ ಸ್ತೋತ್ರವನ್ನು ನಾನೀಗ ಹೇಳ್ತೀನಂತೆ, ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಿಗೆ, ಅಂದವಾಗಿ ಪಿಡಿದುಕೊಂಡು ದಿವಾರಾತ್ರಿಯಲ್ಲಿ ಬಂದು ಬದಿಯಲಿ ನಿತ್ಯ ಬಾರಾಸನಾಗಿ ಹಿಂದು ಮುಂದು ಉಪದ್ರವವಾಗದಂತೆ ಇಂದಿರೇ ರಮಣ ಕಾಯುತ್ತಲಿರೆ ಎನಗಾವ ಬಂಧಕಗಳೂ ಇಲ್ಲ. ಧನ್ಯ ಧನ್ಯ ಕಂದರ್ಪನಯ್ಯ ಸಿರಿ ವಿಜಯ ವಿಠ್ಠಲಾರೇಯ ದೇವ ಆಪತ್ತು ಬರಲೀಯ ನೋಡಿ ಅಂತ ಹೇಳಿಬಿಟ್ಟು ಈ ಒಂದು ಸ್ತೋತ್ರ ಇದೆ. ಇದನ್ನು ದಿನನಿತ್ಯವಾಗಿ ಎಲ್ಲರೂ ಹೇಳ್ಕೋಬೇಕು. ಯಾವುದೇ ರೀತಿಯ ಆಪತ್ತುಗಳು ನಮಗೆ ಬರೋದಿಲ್ಲ. ಹಾಗಾಗಿ ಈ ರಂಗೋಲಿಯನ್ನು, ಅಪಮೃತ್ಯು ಪರಿಹಾರ ರಂಗೋಲಿ ತಪ್ಪದೆ ಬಾಗಿಲನ್ನು ಹೊರಗಡೆ ಹಾಕ್ಕೊಳ್ರಿ. ಸ್ಥಳ ಇಲ್ಲ ಅಂತಂದರೆ ದೇವರ ಕಟ್ಟೆ ಮೇಲೆ ಹಾಕ್ಬೋದು. ಆದಷ್ಟು ಬಾಗಿಲಿನ ಹೊರಗಡೆ ಹಾಕೋದೇನೆ ತುಂಬ ಶ್ರೇಷ್ಠ. ಪ್ರಯತ್ನವನ್ನು ಮಾಡಿರಿ. ಮತ್ತು ತುಂಬ ಜನ ಕೇಳ್ತಾ ಇರ್ತೀರಾ, ತುಳಸಿ ಮುಂದೆ ಹಾಕ್ಬೋದಾ ಅಂತ. ಕೆಲವೊಂದು ಮಾತ್ರ ನಾವು ತುಳಸಿ ಹತ್ತಿರ ಹಾಕಬೇಕಾಗುತ್ತೆ. ಯಾಕಂದರೆ ಹೊರಗಡೆ ಹಾಕುವಂಥದ್ದು ಅಷ್ಟು ಉತ್ತಮ ಅಲ್ಲ ರಂಗೋಲಿಗಳು. ಮನೆಯ ಒಳಗಡೆನೇ ದೇವರ ಮುಂದೆ, ಲಕ್ಷ್ಮೀನಾರಾಯಣನ ಮುಂದೆ ಹಾಕ್ತಕ್ಕಂಥ ರಂಗೋಲಿ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ನಮಗೆ ಕಾರ್ಯ ಆಗಬೇಕು ಅಂತಂದರೆ ದೇವರ ಮುಂದೆನೇ ರಂಗೋಲಿಗಳನ್ನು ಹಾಕಬೇಕು. ಕೆಲವೊಂದು ಹೊರಗಡೆ ಹಾಕೋದಿರುತ್ತಲ್ಲ, ಅದನ್ನು ನಾವು ಹೊರಗಡೆ ಹಾಕೋಬೋದು. ನಾನು ಹೇಳಿರ್ತೀನಿ ಇಂಥದ್ದನ್ನು ಹೊರಗಡೆ ಹಾಕ್ಬೋದು ಅಂತ, ಅಂಥದ್ದು ಹಾಕೋಬೋದು. ಕೆಲವೊಂದು ಮಾತ್ರ ದೇವರ ಕಟ್ಟೆ ಮೇಲೆ ಹಾಕಬೇಕಾಗುತ್ತೆ. ಹಾಗಾಗಿ ಈ ರಂಗೋಲಿ ಅಪಮೃತ್ಯು ಪರಿಹಾರ ರಂಗೋಲಿ ಹೊರಗಡೆ ಹಾಕೋಬೋದು. ಅಂದರೆ ಹೊಸ್ತಿಲಿನ ಬಲಭಾಗದಲ್ಲೇ ಹಾಕಬೇಕು. ಅಂದರೆ ನಾವು ಒಳಗಡೆಯಿಂದ ಹೊರಗಡೆ ಹೋಗುವಾಗ ಬಲಕ್ಕೆ ಇರಬೇಕು. ಈ ರೀತಿಯಾಗಿ ಒಂದು ಮಹಾಲಕ್ಷ್ಮೀ ದೇವಿಯ ರಂಗೋಲಿ, ಇನ್ನೊಂದು ಆಪತ್ತು ಪರಿಹಾರ ರಂಗೋಲಿ ಸ್ತೋತ್ರ ಎರಡನ್ನೂ ತಿಳಿಸಿದ್ದೀನಿ. ನೋಡ್ಕೊಳ್ರಿ, ಎಲ್ಲರೂ ಹಾಕ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.